CBI ತನಿಖೆ ಮಾಡಬೇಕಾದ್ರೆ ರಾಜ್ಯ ಸರ್ಕಾರದ ಅನುಮತಿ ತಗೊಳ್ಳೇಬೇಕು ಅಂತ ಹೇಳುತ್ತೆ ಕಾನೂನು. ಯಾವುದೇ ಮಂತ್ರಿ, ಯಾವುದೇ ಶಾಸಕ, ಯಾವುದೇ ಮುಖ್ಯಮಂತ್ರಿಗೆ ಸಂಬಂಧಪಟ್ಟಂತ ವಿಷಯ ಅಲ್ಲವೇ ಅಲ್ಲ. ಕಾನೂನಿನ ಏನ್ ಹೇಳುತ್ತೆ ಅಂದ್ರೆ ರಾಜ್ಯ ಪೊಲೀಸರೇ ತನಿಖೆ ಮಾಡಬೇಕು ಅಂತ ಹೇಳುತ್ತೆ. ಸಿಬಿಐಗೆ ಹೋಗ್ಬೇಕಾದ್ರೆ ಕೊಡ್ಬೇಕಾಗತ್ತೆ, ಬೇರೆ ಇಡಿ ಗಿಡಿಗೆ ನಮ್ದೇನ್ ಪ್ರಶ್ನೆ ಬರೋದಿಲ್ಲ. ಕೆಲವು ರೇಪ್ ಪ್ರಕರಣಗಳಿಗೆ ಪೊಲೀಸ್ ಅಧಿಕಾರಿಗಳನ್ನ ಬಳಸ್ಕೊಂಡಿದ್ದಾರೆ. ವಿಕಾಸ್ ಸೌಧದಲ್ಲಿ ರೇಪ್ ಮಾಡಿದ್ದಾರೆ ಅಂತ ಇಟ್ಕೊಂಡಿದ್ರು, ಅವ್ರು ಯಾಕೆ ಅವ್ರನ್ನ ಪಕ್ಷದೊಳಗೆ ಇಟ್ಕೊಂಡಿದ್ದಾರೆ? ಇದು ಅವ್ರಿಗೆ ರಕ್ಷಣೆ ಹೌದಾ ಇಲ್ವಾ? ಈ ಸಿಬಿಐಗೆ ಪ್ರಕರಣಗಳನ್ನ ಕೊಡುವಂತ ವಿಚಾರದ ಬಗ್ಗೆ ಸ್ವಲ್ಪ ತಪ್ಪು ಗ್ರಹಿಕೆ ಆಗಿದೆ. ಏನು ತಪ್ಪು ಗ್ರಹಿಕೆ ಅನ್ನೋದನ್ನ ಸ್ಪಷ್ಟೀಕರಿಸ್ತೇನೆ. ಯಾರೇ ನಮ್ಮ ಶಾಸಕರಾಗಲಿ, ಸಚಿವರಾಗಲಿ, ಖಾಸಗಿ ವ್ಯಕ್ತಿಗಳಾಗ್ಲಿ, ಅವ್ರ ಮೇಲೆ CBI ಪ್ರಕರಣವನ್ನ ಕೈಗೆತ್ತಿಕೊಳ್ಳಬೇಕಾದ್ರೆ ರಾಜ್ಯ ಸರ್ಕಾರದ ಅನುಮತಿ ಕಡ್ಡಾಯ ಆಲ್ರೆಡಿ ಇದೆ. ರಾಜ್ಯ ಸರ್ಕಾರದ ಅನುಮತಿ ತೆಗೆದುಕೊಂಡೇ ಅವರು ಪ್ರಕರಣವನ್ನ ಕೈಗೆತ್ತಿಕೊಳ್ಳಬಹುದು. ಇದರಲ್ಲಿ ಯಾವುದೇ ಬದಲಾವಣೆಯನ್ನ ನಮ್ಮ ಸರ್ಕಾರ ಮಾಡಿಲ್ಲ. ಹಾಗಾಗಿನೇ ಇವತ್ತು ಸಿಬಿಐನವರು ರಾಜ್ಯದಲ್ಲಿ ಯಾವುದೇ ಕೇಸ್ ತಗೋಬೇಕಾದ್ರೆ ಅವರು ರಾಜ್ಯ ಸರ್ಕಾರಕ್ಕೆ ಪರ್ಮಿಷನ್ ಕೇಳಬೇಕು, ಇಲ್ಲ ಅಂದ್ರೆ ಕೋರ್ಟ್ ಡೈರೆಕ್ಷನ್ ಕೊಡ್ಬೇಕು. ಇವೆರಡು ಸಂದರ್ಭದಲ್ಲಿ ಮಾತ್ರ ಅವರು ನಮ್ಮ ರಾಜ್ಯದ ನಿವಾಸಿಗಳ ಬಗ್ಗೆ ಕೇಸನ್ನ ತೆಗೆದುಕೊಳ್ಳಬಹುದು. ಎರಡು ಸಾವಿರದ ಐದರಲ್ಲಿ ಒಂದು ವಿನಾಯಿತಿಯನ್ನ ನಾವು ಅವರಿಗೆ ಕೊಟ್ಟಿದ್ವಿ. ಏನು ಅಂದ್ರೆ, ಕೆಲವು ಕೇಂದ್ರ ಸರ್ಕಾರದ ಸ್ವಾಮ್ಯದ ಸಂಸ್ಥೆಗಳೇನಿದಾವೆ, ಸೆಂಟ್ರಲ್ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್, ಅವರ ಸಿಬ್ಬಂದಿಯವರ ಮೇಲೆ ಕೇಸ್ ತಗೊಳ್ಬೇಕಾದ್ರೆ ನಾವು ಅವರಿಗೆ ಅನುಮತಿಯಿಂದ ವಿನಾಯತಿಯನ್ನ ನಾವು ಕೊಟ್ಟಿದ್ವಿ. ಆ ವಿನಾಯತಿಯನ್ನ ವಾಪಸ್ ತಗೊಂಡಿದ್ದೀವಿ ಅಷ್ಟೇ. ಇದು ಯಾವುದೇ ಮಂತ್ರಿ, ಯಾವುದೇ ಶಾಸಕ, ಯಾವುದೇ ಮುಖ್ಯಮಂತ್ರಿಗೆ ಸಂಬಂಧಪಟ್ಟಂತ ವಿಷಯ ಅಲ್ಲವೇ ಅಲ್ಲ. ನಾವು ನಿನ್ನೆ ಮಾಡಿರುವಂತ ತೀರ್ಮಾನ. ಬಹುತೇಕ ಈಗ ಬೇರೆ ಯಾರ ಮೇಲೆ ಕೇಸ್ ತಗೊಳ್ಬೇಕಾದ್ರೂ ರಾಜ್ಯ ಸರ್ಕಾರದ ಅನುಮತಿ ಬೇಕೇ ಬೇಕಾಗಿತ್ತು. ಅದರಲ್ಲಿ ಒಂದು ವಿನಾಯಿತಿ ಇದಕ್ಕಿತ್ತು, ಅದನ್ನು ಉಳಿದೋಗಿತ್ತು, ಅದು ಅದನ್ನ ನಾವು ವಾಪಸ್ ತಗೊಂಡಿದ್ದೇವೆ. ಅದರ್ವೈಸ್ ಕಾನೂನು ಪ್ರಕಾರ ಆ ಹಕ್ಕು ಇರೋದು ರಾಜ್ಯದ ಪೊಲೀಸರಿಗೆ ಮಾತ್ರ. Let me clarify. ಏನ್ ಹೇಳುತ್ತೆ ಅಂದ್ರೆ ರಾಜ್ಯ ಪೊಲೀಸರೇ ತನಿಖೆ ಮಾಡಬೇಕು ಅಂತ ಹೇಳುತ್ತೆ. ಕಾನೂನು ಏನ್ ಹೇಳುತ್ತೆ ಅಂದ್ರೆ ಬೇರೆಯವರು ತನಿಖೆ ಮಾಡಬೇಕಾದ್ರೆ ರಾಜ್ಯ ಸರ್ಕಾರದ CBI ತನಿಖೆ ಮಾಡಬೇಕಾದ್ರೆ ರಾಜ್ಯ ಸರ್ಕಾರದ ಅನುಮತಿ ತಗೊಳ್ಳೇಬೇಕು ಅಂತ ಹೇಳುತ್ತೆ ಕಾನೂನು.
ಆದ್ರೆ ಅದಕ್ಕೆ ಇವ್ರಿಗೆ ಕೆಲವ್ರಿಗೆ ಈ ಸೆಂಟ್ರಲ್ ಪಿ ಎಸ್ ಯು ಎಂಪ್ಲಾಯೀಸ್ಗೆ ಏನು ನಾವು ವಿನಾಯಿತಿ ಕೊಟ್ಟಿದ್ವಿ, ಅದೊಂದು ವಿಡ್ರಾ ಮಾಡಿದೀವಿ ಅಷ್ಟೇ. CBI ಗೆ ಹೋಗ್ಬೇಕಾದ್ರೆ ಕೊಡ್ಬೇಕಾಗತ್ತೆ, ಬೇರೆ ಇಡಿ ಗಿಡಿಗೆ ನಮ್ದೇನ್ ಪ್ರಶ್ನೆ ಬರೋದಿಲ್ಲ. ಯಾಕೆಂದ್ರೆ CBI ತಮ್ಗೆ ಗೊತ್ತಿರೋ ಹಾಗೆ ಸೆಟಪ್ ಆಗಿರೋದು Delhi Police Bureau Act investigation ಕೆಳಗಡೆ. ಸೊ ಅದು ನಮ್ಮ ಸ್ಟೇಟ್ ಜುರಿಸ್ಡಿಕ್ಷನ್ ಅವ್ರಿಗೆ ಇಲ್ಲ, ಸ್ಟೇಟ್ ಜುರಿಸ್ಡಿಕ್ಷನ್ ಇಲ್ಲ. ಮೂಲ CBI ಕ್ರಿಯೇಟ್ ಮಾಡಿದಾಗ ಆ ರೀತಿ ಇದೆ ಅದು. ಅದನ್ನ ಅವ್ರು ಕಾನೂನು ಬದಲಾವಣೆ ಮಾಡಿ ಇಡೀ ದೇಶಕ್ಕೆ ಜುರಿಸ್ಡಿಕ್ಷನ್ ಇದೆ ಅಂತ ಮಾಡ್ಕೊಂಡ್ರೆ ಅವಾಗ ನಮ್ದೇನಿಲ್ಲ. ಬಟ್ ಅವರ ಕಾನೂನಲ್ಲೇ ಅವಕಾಶ ಇಲ್ಲ, ನಾವು ಕೊಟ್ರೆ ಮಾತ್ರ ಅವ್ರಿಗೆ ಅವಕಾಶ. ಇನ್ನೊಂದು ಪ್ರಕರಣ ತಾವು ಕೂಡ ನೋಡಿದ್ದೀರಿ, ಬಿಜೆಪಿ ಶಾಸಕರು ಅವರು ಒಂದು ಹೆಣ್ಣನ್ನ ಕರ್ಕೊಂಡೋಗಿ ವಿಕಾಸ್ ಸೌಧ ಆಫೀಸಲ್ಲಿ ರೇಪ್ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕೆಲವು ರೇಪ್ ಪ್ರಕರಣಗಳಿಗೆ ಪೊಲೀಸ್ ಅಧಿಕಾರಿಗಳನ್ನ ಬಳಸ್ಕೊಂಡಿದ್ದಾರೆ. ಇದು ಕೂಡ ನಿಮ್ಗೆ ಗೊತ್ತಿದೆ. ಅವರು ನ್ಯಾಯಾಧೀಶರ ಮುಂದೆ ಕೊಟ್ಟಿರುವ ಹೇಳಿಕೆಯಲ್ಲಿ ಇರುವಂತ ಅಂಶ ನಾನು ಹೇಳ್ತಾ ಇದ್ದೇನೆ, ಆರೋಪ ಅಲ್ಲ. ಸೆಕ್ಷನ್ ಒನ್ ಸಿಕ್ಸ್ಟಿ ಫೋರ್ ಅಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಅಲ್ಲಿ ಅವರು ಸಂತ್ರಸ್ತೆ ಹೇಳ್ತಾರೆ, ಕೆಲವು ಪೊಲೀಸ್ ಅಧಿಕಾರಿಗಳೇ ವಿಕ್ಟಿಮ್ಸ್ ಅನ್ನ, ಸಂತ್ರಸ್ತೆಯನ್ನ ಕರ್ಕೊಂಡ್ ಬರೋದು ಕರ್ಕೊಂಡು ಹೋಗೋದು ಪೊಲೀಸ್ ಅಧಿಕಾರಿಗಳು ಮಾಡಿದ್ದಾರೆ ಅಂತ ನ್ಯಾಯಾಧೀಶರ ಮುಂದೆ ಕೊಟ್ಟಿರುವ ಹೇಳಿಕೆಯಲ್ಲಿದೆ ಒನ್ ಸಿಕ್ಸ್ಟಿ ಫೋರ್ ಅಲ್ಲಿ. ಅವರದೇ ಪಕ್ಷದಲ್ಲಿ ಇರುವಂತಹ ಇವರಿಗೆ ಎದುರಾಳಿ ಆಗಿರ್ತಕ್ಕಂಥ ಒಬ್ಬ ಕಾರ್ಪೊರೇಟರ್ ಅವರ ಪತಿಯವರಿಗೆ ರಾಜಕೀಯವಾಗಿ ಇವ್ರಿಗೂ ಅವ್ರಿಗೂ ಹೊಂದಾಣಿಕೆ ಇಲ್ಲ ಅನ್ನೋ ಕಾರಣಕ್ಕೆ ಒಬ್ಬ ಏಡ್ಸ್ ಸೋಂಕಿತ ಮಹಿಳೆಯನ್ನ ಇವರೇ ಪೂರ್ವ ನಿಯೋಜನೆ ಮಾಡಿ ಪ್ಲಾನ್ ಮಾಡಿ ಅವರ ಪತಿಯವರ ಹತ್ರ ಕಳಿಸಿ ಅವರಿಗೆ ಏಡ್ಸು, ಇವ್ರಿಗೆ ರಾಜಕೀಯ ಎದುರಾಳಿ ಅನ್ನೋ ಒಂದೇ ಕಾರಣಕ್ಕೆ ಅವರಿಗೆ ಏಡ್ಸ್ ಸೋಂಕನ್ನ ಹಬ್ಬಿಸುವಂತ ಪ್ರಯತ್ನ ಮಾಡಿದ್ದಾರೆ ಅನ್ನುವಂತದ್ದು ಕೂಡ ಅವರು ದೂರಿನಲ್ಲಿ ಕೊಟ್ಟಿದ್ದಾರೆ. ಒಬ್ಬ I A S ಅಧಿಕಾರಿ ಕೂಡ ಇವ್ರ ಹತ್ರ ಸಹಾಯ ತೆಗೆದುಕೊಂಡು ಅವರು ಇನ್ನೂ ಅವ್ರಿಗೆ ಯಾರಿಗೋ ಇನ್ನೊಬ್ಬರ ಜೊತೆ ವ್ಯತ್ಯಾಸ ಇದ್ದಾಗ ಅವರನ್ನ ಹನಿ ಟ್ರ್ಯಾಪ್ ಮಾಡಿ ಇವ್ರಿಗೆ ಇದ್ದಂತ ವ್ಯತ್ಯಾಸವನ್ನ ಇವರೇ ಸೆಟಲ್ ಮಾಡಿಕೊಟ್ರು ಅನ್ನೋ ವಿಷಯವನ್ನು ಕೂಡ ದೂರುದಾರರು ನ್ಯಾಯಾಧೀಶರ ಮುಂದೆ ಹೇಳಿಕೆಯಲ್ಲಿ ಇದೆ. ಇವೆಲ್ಲ ಕೂಡ ಹಿಟ್ ಅಂಡ್ ರನ್ ಆರೋಪಗಳು ಅಲ್ಲ, ಗಾಳಿಯಲ್ಲಿ ಗುಂಡು ಹಾರಿಸ್ತಕ್ಕಂತಹದ್ದು ಅಲ್ಲ. ಇವೆಲ್ಲನೂ ಕೂಡ ಒಬ್ಬ ಸಂತ್ರಸ್ತೆ ನ್ಯಾಯಾಧೀಶರ ಮುಂದೆ ಕೊಟ್ಟಿರುವಂತ ಹೇಳಿಕೆ. ಹಾಗಾಗಿ ನಾವು ಬರೀ ಹೇಳಿಕೆಗಳೇ ಸತ್ಯ ಆಗೋದಿಲ್ಲ, ತನಿಖೆಯಿಂದ ಏನು ಅಂತ ಸತ್ಯ ಗೊತ್ತಾಗುತ್ತೆ. ಅದು ಯಾವುದೇ ಇದೇ ಪ್ರಕರಣ ಇರಲಿ ಮತ್ತೊಂದೇ ಪ್ರಕರಣ ಇರಲಿ ತನಿಖೆ ಆಗಬೇಕು. ನ್ಯಾಯಾಧೀಶರ ಮುಂದೆ ಹೋಗಿ ಯಾರ್ಯಾರಿಗೆ ಎಷ್ಟು ಜನ ವಿಕ್ಟಿಮ್ಸ್ ಇದ್ದಾರೆ ಗೊತ್ತಿಲ್ಲ, ಎಷ್ಟು ಜನಕ್ಕೆ ಹನಿ ಟ್ರ್ಯಾಪ್ ಮಾಡಿದ್ದಾರೆ ಗೊತ್ತಿಲ್ಲ, ಎಷ್ಟು ಜನಕ್ಕೆ ಏಡ್ಸ್ ಹಬ್ಸಿದ್ದಾರೆ ಗೊತ್ತಿಲ್ಲ.
ಆದ್ರೂ ಬಿಜೆಪಿ ಅವರು ಯಾಕೆ ಅವ್ರನ್ನ ಇವತ್ತಿಗೂ ಸಸ್ಪೆಂಡ್ ಕೂಡ ಮಾಡಿಲ್ಲ? ವಿಕಾಸ್ ಸೌಧದಲ್ಲಿ ರೇಪ್ ಮಾಡಿದ್ದಾರೆ ಅಂತ ಇಟ್ಕೊಂಡಿದ್ರು, ಅವರು ಯಾಕೆ ಅವ್ರನ್ನ ಪಕ್ಷದೊಳಗೆ ಇಟ್ಕೊಂಡಿದ್ದಾರೆ? ಇದು ಅವ್ರಿಗೆ ರಕ್ಷಣೆ ಹೌದಾ ಇಲ್ವಾ? ಇನ್ನು ಏನಾಗ್ಬೇಕಾಗಾದ್ರೆ ಒಬ್ಬ ಸಂತ್ರಸ್ತೆ ಬಂದು ನ್ಯಾಯಾಧೀಶರ ಮುಂದೆ ಕೊಟ್ಟ ಹೇಳಿಕೆನೂ ನಿಮ್ಗೆ ಲೆಕ್ಕಕ್ಕೆ ಇಲ್ಲ ಅನ್ನೋದಾದ್ರೆ ಅಲ್ಲಿಗೆ ಇನ್ನು ಏನಕ್ಕೆ ಕಾಯ್ತಾ ಇದ್ದೀರಿ? ಬಿಜೆಪಿಯವರು ಇವತ್ತು ಈ ಶಾಸಕರು, ಮಾಜಿ ಸಚಿವರು ಮಾಡಿರುವ ಎಲ್ಲಾ ಕ್ರಿಯೆಗಳಲ್ಲೂ ಕೂಡ ಅವ್ರದ್ದು ಭಾಗಿಯಾಗಿರೋದ್ರಿಂದ, ಬಿಜೆಪಿಯವರು ಭಾಗ ಆಗಿರೋದ್ರಿಂದ ಇವತ್ತು ಇವರನ್ನ ರಕ್ಷಣೆಗೆ ನಿಂತಿದ್ದಾರೆ. ಯಾರು ಟೀಕೆ ಮಾಡಿದ್ದಾರೆ? ಅವ್ರ ಪಕ್ಷದ ಅಧ್ಯಕ್ಷರು ಟೀಕೆ ಮಾಡಿದಾರ? ವಿರೋಧ ಪಕ್ಷದ ನಾಯಕರು ಟೀಕೆ ಮಾಡಿ ಟೀಕೆ ಮಾಡಿ ಸಸ್ಪೆಂಡ್ ಮಾಡಿದಾರ, ಪಾರ್ಟಿಯಿಂದ ಎಕ್ಸ್ಪೆಲ್ ಮಾಡಿದಾರ, ಡಿಸ್ಮಿಸ್ ಮಾಡಿದಾರ? ಇವತ್ತಿಗೂ ಪಾರ್ಟಿ ಒಳಗಡೆ ಇಟ್ಕೊಂಡಿದಾರಲ್ಲ ಇಂಥವರನ್ನ. ಹಾಗಾದ್ರೆ ಹಾಗಾದ್ರೆ ಇವೆಲ್ಲ ಮೊನ್ನೆ ನಾನು ಹೋದ್ವಾರ ಹೇಳ್ದಾಗ ಅವೆಲ್ಲ ಆರೋಪಗಳು ಬಿಡಿ ಅಂತ ಹೇಳಿದ್ರು. ಈಗ ಒನ್ ಸಿಕ್ಸ್ಟಿ ಫೋರ್ ಸೆಕ್ಷನ್ ಅಲ್ಲಿ ಸ್ಟೇಟ್ಮೆಂಟ್ ಬಂದಿದೆ, ಇದು ಅಷ್ಟೇನ? ಹಾಗಾದ್ರೆ ಬರೀ ಬಾಯಿ ಮಾತಲ್ಲಿ ನಾವು ಸುಳ್ಳನ್ನ ನೂರು ಬಾರಿ ಹೇಳ್ಬಿಟ್ರೆ ಸತ್ಯ ಆಗ್ಬಿಡುತ್ತಾ?